Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತಿದ್ದು ಕರಿ ಕೆಸ ಹೇಳ್ತಾರೆ ಫ್ರೆಂಡ್ಸ್. ಇದಕ್ಕೆ ನೋಡಿ ಎಲ್ಲ ಕಪ್ಪು ಇದ್ರದ್ದು ಇದ್ರದ್ದು ಹೆಚ್ಚು ನರ್ವ್ ಸಹ ತೆಗೆದು ಬೇಡ ಫ್ರೆಂಡ್ಸ್. ನಮ್ಗೆ ಆರೋಗ್ಯಕ್ಕಂತೂ ಅಷ್ಟು ಒಳ್ಳೆಯದು. ಆಸ್ತಮಾ, ನರಮಂಡಲದ ಸಮಸ್ಯೆಗಳಿಗೂ ಸಹ ಒಳ್ಳೆಯದು ಫ್ರೆಂಡ್ಸ್. ಇದರಲ್ಲಿ ಕ್ಯಾಲ್ಶಿಯಂ, ನಾರಿನಂಶ, vitamin A, vitamin B, C ಇತ್ಯಾದಿಗಳು ಸಹ ಇರುತ್ತೆ ಫ್ರೆಂಡ್ಸ್. ಇದನ್ನು ಯೂಸ್ ಮಾಡೋದ್ರಿಂದ ಕಣ್ಣಿನ ಸಮಸ್ಯೆಗಳಿಗೆ ಸಹ ಒಳ್ಳೇದು ಫ್ರೆಂಡ್ಸ್. ಇದೇನ ಆಗಾಗ ಯೂಸ್ ಮಾಡ್ತಾಯಿದ್ರೆ ನಮ್ಮ ಕಣ್ಣಿನ ಸಮಸ್ಯೆ ಸಹ ಇರುವುದಿಲ್ಲ. ಗರ್ಭಿಣಿ ಮಹಿಳೆಯರಿಗೆ ಸಹ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ದೇಹದ ತೂಕ ಕಡಿಮೆ ಮಾಡುತ್ತದೆ, ಚರ್ಮದ ಸುಕ್ಕು ಕಡಿಮೆ ಮಾಡುತ್ತದೆ. ಎಲ್ಲಕ್ಕಿಂತ ಹೆಚ್ಚು ಎಲ್ಲ ಸೊಪ್ಪುಗಳಿಗಿಂತ ನಾರಿನ ಅಂಶ ಹೆಚ್ಚು ಫ್ರೆಂಡ್ಸ್ ಕೆಸಿನೆಲಲ್ಲಿ. ನಮ್ಗೆ ಮೋಷನಿಗಂತೂ ಅಷ್ಟು ಒಳ್ಳೇದಿದು. ಹಾಗೆ ನಾನಿವತ್ತು ಇದರದ್ದೊಂದು ಕಲ್ಲೆಗಿಟ್ಟು ತೋರಿಸ್ತೇನೆ ಫ್ರೆಂಡ್ಸ್. ಇದನ್ನು ಫಸ್ಟ್ ಇದರದ್ದೆಲ್ಲ ನರ್ಬ್ ತಕ್ಕೊಂಡೆ, ಇದನ್ನು ತಗೊಳ್ಬೇಕು. ಅದಕ್ಕಿಂತ ಮೊದಲು ಮಸಾಲೆ ಹುರ್ಕೊಂಡು ಫಸ್ಟ್ ಗ್ರೈಂಡ್ರಿಗೆ ಹಾಕೊಂಡು ಬಿಡುವ ಫ್ರೆಂಡ್ಸ್. ಆ ಸಣ್ಣ ಇದ್ರೊಳಗೆ ಈ ಕೆಲಸ ಎಲ್ಲ ಮಾಡ್ಕೊಳ್ಳಕ್ಕ ನೋಡಿ ಫ್ರೆಂಡ್ಸ್. ಎಣ್ಣೆ ಹಾಕೊಂಬ. ನಾನು ಒಂದು ಸೇರು ಅಕ್ಕಿದು ಮಾಡ್ತಾಯಿದ್ದೆ ಫ್ರೆಂಡ್ಸ್. ಅಂದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಬಿಡ್ತಾಯಿದ್ದೆ. ಹಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ಬಿಡ್ಲಕ್ಕಲ್ಲ, ಇನ್ನು ಇನ್ನು ಮಳೆಗಾಲ ಎಲ್ಲ ಮರ ಕೆಸು ಎಲ್ಲ ಬರ್ತಾ ಇರುತ್ತೆ, ಏನಾರು ಮಾಡ್ಕೊಳ್ಳಕ್ಕ. ಅದಕ್ಕೆ ಒಂದು ಸೇರು ಮರ್ದು ಅರ್ಧ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಆಗಲಿಲ್ಲ ಫ್ರೆಂಡ್ಸ್. ಈಗ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೆ ನೋಡಿ. ಒಂದು ಒಂದು ಟೇಬಲ್ ಸ್ಪೂನ್ ಅಷ್ಟು ಉದ್ದು, ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ, ಒಂದು ಟೀ ಸ್ಪೂನ್ ಮೆಂತೆ ಫ್ರೆಂಡ್ಸ್, ಒಂದು ಮುಕ್ಕಾಲು ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ, ಮೆಣಸು. ನಾನು ಸ್ವಲ್ಪ ಖಾರ ಮೆಣಸೆಲ್ಲ ಹಾಕ್ಕೊತ ಇದ್ದೆ. ಬೇವಿನೆಲ್ಲ ಸರಿ ಹಾಕೊಂಡು ಬಿಡುವ ಫ್ರೆಂಡ್ಸ್. ಸಾಸಿವೆ ಹುಟ್ಟುತ್ತಾ ಇತ್ತಲ್ಲ, ಈಗ ಕೊತ್ತಂಬರಿ ಹಾಕೊಂಬ ನೋಡಿ. ಒಂದು ಮುಷ್ಟಿ ನೋಡಿ, ಹೀಗೆ ಎರಡು ಮುಷ್ಟಿ, ಎರಡು ಮೂರು ಮುಷ್ಟಿ ಫಸ್ಟ್ ಕೊತ್ತಂಬರಿ ಹಾಕೊಂಡೆ ಫ್ರೆಂಡ್ಸ್. ಸ್ವಲ್ಪ ಹುರ್ಕೊಂಬ ಫ್ರೆಂಡ್ಸ್. ಆಗಿದೆ, ಆಫ್ ಮಾಡುವ. ಹ್ಞೂ ಎಣ್ಣೆ ಫ್ರೆಂಡ್ಸ್. ಮಸಾಲೆ ಗ್ರೈಂಡ್ರಿಗೆ ಹಾಕೊಂತ ಇದ್ದೆ ಫ್ರೆಂಡ್ಸ್. ಒಂದು ಸೇರು ಅಕ್ಕಿ ಹಾಕೊಂತ ಇದ್ದೆ ನೋಡಿ ಫ್ರೆಂಡ್ಸ್. ಒಂದು ತೆಂಗಿನಕಾಯಿ ಇಡೀ ಹಾಕೊಂತ ಇದ್ದೆ. ಒಂದು ಸೇರಿಗೆ ಒಂದು ಕಾಯಿ ಹಾಕ್ಬೇಕು ನೋಡಿ. ಉಪ್ಪು ಒಂದು ಮುಷ್ಟಿ ಬೇಕಾತ. ಹೆಚ್ಚು ಹುಣಸೆ ಹುಳಿ ಬೇಡ ಫ್ರೆಂಡ್ಸ್, ಇದೇನು ತುರ್ಸುದಿಲ್ಲ ಕರಿ ಕೆಸ, ಹಾಗಾಗಿ ಸ್ವಲ್ಪ ಕಡಿಮೆ ಹುಣಸೆ ಹುಳಿ ಹಾಕಂತ ಇದ್ದೆ ನೋಡಿ. ಇಷ್ಟು ಹಾಕಂತ ಇದ್ದೆ ನೋಡಿ. ತಕ್ಕಷ್ಟು ಬೆಲ್ಲ ಕರಗಿಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕಂತ ಇದ್ದೆ. ಫ್ರೆಂಡ್ಸ್. ಒಂಚೂರು ಹೀಗೆ ಚೊಟ್ಟು ತಕೊಂಡ್ರೆ ಸಾಕು ಫ್ರೆಂಡ್ಸ್. ನೀರುಳ್ಳಿ ಹಾಕೊಂಬ ಇದಕ್ಕೆ ನೀರುಳ್ಳಿ ಸಣ್ಣ ಕೊಚ್ಚಿ ಹಾಕೋಣಕ್ಕೆ ಅದು ನಾನು ಹಾಗೆ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಹೀಗೆ ಮಿಕ್ಸ್ ಮಾಡ್ಕೊಂಡು ಫ್ರೆಂಡ್ಸ್, ಒಂದು ದೊಡ್ಡ ಎಲೆ ತಗೊಂಬ, ಅದಕ್ಕೆ ಎಲೆ ಹಿಂಗೆ ಹಚ್ಕೊಂಬ. ಫುಲ್ ಎಲ್ಲಿ ಬಿಡಬಾರ್ದು ಫ್ರೆಂಡ್ಸ್, ಫುಲ್ ಹಚ್ಕೊಂಡ್ರೆ. ಪುನಃ ಹೀಗೆ ಮಧ್ಯೆ ಮಧ್ಯೆ ಇಟ್ಕೊಂಡು ಬಿಡುವ. ಹೀಗೆ ಮಡ್ಚ್ಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನೀಗ ಸ್ಲೈಸ್ ಸ್ಲೈಸ್ ಕಟ್ ಮಾಡ್ಕೊಂಡು ಬರುವ. ನೋಡಿ ಫ್ರೆಂಡ್ಸ್, ಬೆಣ್ಣೆ ಎಣ್ಣೆ ಒಟ್ಟು ಮಾಡಿ ಇಟ್ಕೊಂಡಿದೆ ಫ್ರೆಂಡ್ಸ್. ಇದು ಇದರ ಕಾಂಬಿನೇಷನೇ ಲಾಯಕ್ ಫ್ರೆಂಡ್ಸ್. ಬೆಣ್ಣೆ ಎಣ್ಣೆ, ತೆಂಗಿನೆಣ್ಣೆ ಬೆಣ್ಣೆ ಲಾಯಕ್ ಆತು ಒಟ್ಟಾದರೆ ಕಲ್ಲಾಗಿಟ್ಟದಕ್ಕೆ. ಒಂಚೂರು ಕಸ ಹಾಕೊಂಬ ಪ್ಯಾಕ್ ಮಾಡಿ ಸ್ಲೈಸ್ ಮಾಡ್ಕೊಂಬಂದೆ ಇದನ್ನು. ನೋಡಿ, ಈ ಎಣ್ಣೆಲಿ ಈ ನೀರಲ್ಲಿ ಒಂದ್ಸಲ ಮುಳ್ಸಿ ಇಟ್ಟು ಬಿಡುವ. ನೋಡಿ, ಕಲ್ಲಾಗೆ ಮಸಾಲೆ ಇತ್ತಲ್ಲ, ಅದರಲ್ಲಿ ಒಂದ್ಸಲ ಹೀಗೆ ಮುಳ್ಸ್ಕೊಂಡು ಇದ್ರ ಮೇಲೆ ಇಟ್ಕೊಂಡು ಬಿಡುವ. ಪುನಃ ಒಂಚೂರು ಫ್ರೆಂಡ್ಸ್ ಹಿಂಗೆ ಪ ತುಪ್ಪ ಹಾಕೊಂಡು ಬಿಡುವ. ಎಣ್ಣೆ ಬೆಣ್ಣೆ ಒಟ್ಟು ಮಾಡಿ ಇಟ್ಕೊಂಡದ್ದು ಹಾಕೊಂಬ, ಮುಚ್ಚಿಟ್ಕೊಂಬ. ನೋಡಿ ಫ್ರೆಂಡ್ಸ್, ಇದನ್ನೀಗ ಅಡಿ ಮೇಲೆ ಮಾಡ್ಕೊಂಬ. ಇದು ಹೀಗೆ ಟೈಟ್ ಇದ್ದರೆ ಲಾಕ್ ಬೇಯ್ತು ಫ್ರೆಂಡ್ಸ್, ಆಗ ತುರ್ಸೋದೇ ಇಲ್ಲ. ಅದು ಒಂದಕ್ಕೊಂದು ಅಂಟ್ಕೊಂಡು ಫುಲ್ ಟೈಟ್ ಆಗಿರ್ಬೇಕು. ನೋಡಿ ಫ್ರೆಂಡ್ಸ್, ನಾನು ಇದನ್ನು ನೋಡಿ ಹೀಗೆ ಮಾಡಿ, ನೋಡಿ ಹೀಗೆ ಮಾಡಿ, ನೋಡಿ ಸುಲಭ ನಮಗೆ. ಪುನಃ ಮುಚ್ಚಿಟ್ಬಿಡುವ. ಇದು ಇದನ್ನೀಗ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡುವ. ಅನ್ನಕ್ಕೆ ಒಂಚೂರು ತುಪ್ಪ ಹಾಕೊಂಡು ಈಗ ಅನ್ನದೊಟ್ಟಿಗೆ ಪದಾರ್ಥವೇ ಬೇಡ ಫ್ರೆಂಡ್ಸ್, ಇದೊಂದೇ ಸಾಕು ನೋಡಿ, ಹೈ ಕ್ಲಾಸ್ ಆಗುತ್ತೆ ಹೀಗೆ ಊಟ ಮಾಡಿದರೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮೊದಲೇ ಮಾಡಿ. Thank you.